ಅಲ್ಲ ಎಷ್ಟು ಚಂದ ಹೇಳಾಕತ್ತಿಪ್ಪ ಆಕೆ ಇರ್ಲಿ ಇರಲಿ ನಾವು ಮುಸ್ಲಿಮ್ಸ ಇರ್ತೇವೆ ಅಂತ ಹೇಳಿ ಅಕಿ ಧರ್ಮ ಆಕೆ ನಡಸ್ತೆ ನನ್ನ ಧರ್ಮನ ನಡೆಸ್ತಿ ಅಂತಿದ್ವಿ ನಿನ್ನೆ ನನ್ನ ಮಗಳು ನಾನು ಒಳಗೆ ಮಾತಾಡಕತ್ತಾಗ ಕೊಳಾಗ ತಾಳಿ ಕೇಳಿದೆ ನಮ್ದು ತಾಳಿ ಇರ್ತೈತಿ ಇಲ್ಲೋ ಹಾಂ ತೇಂದೆ ಅಂದೆ ನಾನು ಮನ್ಯಾಗ ಇಟ್ಟು ಬಂದೆನ ಏನ್ಲ ಮನ್ಯಾಗ ಇಟ್ಟು ಬರಾಕತ್ತೀಯೋ ಏನು ತಾಳಿ ಕರೆ ಕರೇನ ಕಟ್ಟೆ ನಿಜ ಇದ್ಲಾಕೆ ನಿನ್ನೆ ನನ್ನ ಮಗು ತೋರಿಸ್ತಿದ್ಲಿಲ್ಲೋ ಹಿಂಗ ಹಾಂ ನೀನು ಇಷ್ಟು ಮೋಸ ಮಾಡಾಕತ್ತಿ ನನ್ನ ಮಗಳಿಗೆ ಎಲ್ಲೆಲ್ಲೇ ಕರ್ಕೊಂಡೋಗಿ ನೀನು ನಿಜವಾಗಿ ಆದ್ರೆ ನೀನ್ ಈಗಾಕಿ ಹಿಂದೂ ಅಂತ ಹೇಳಿಬಿಟ್ಟಿ ಬಿಟ್ಟಿ ನೀನ್ ಆಕಿ ಹಿಂದೂನ ಆಗಿದ್ರ ಕೈಯಾಗ ಯಾಕೆ ಯಾಕ ಭಾಷೆ ತಕೊತಿದ್ ಮತ್ತೇನೈತಿ ಹನಿಗ ಯಾಕ ಕುಂಕುಮ ಹಾಸ್ತಿದಿಲ್ಲಾಕಿ ಹಾ ಇಲ್ಲಿ ನೋಡ ನಿನ್ನ ಭಾಷೆದೊಳಗ ನಿನ್ನ ಹೆಸರು ಹಾಕೊಂಡು ಹಾ ನಿನ್ನ ಭಾಷೆದೊಳಗ ನಿನ್ನ ಹೆಸರು ಹಾಕೊಂಡು ಇಲ್ದ ನನ್ನ ಮಗಳು ಹೆಂಗ್ ಮಾಡಾಕತ್ತಾಳ ನಮಗ ಹನಿ ಮೇಲೆ ಕುಂಕುಮ ಇಲ್ಲ ಹಯ್ಯಾಗ ಬಳಿ ಇಲ್ಲ ಹ್ಮ್ ನನಗ್ ಸ್ಯಾಂಟಾಗೋದಿಲ್ಲ ಪುಟ್ಟ ದಿನ ಹೊತ್ತು ಎತ್ತು ಅಡತ ಹಾ ಎಪ್ಪ ಮಾತಾಡ್ತೇವ ಮಾರಯ್ಯ ಊರು ಮುಕ್ಳ್ಯ ಚಂದಾಗ ನನ್ನ ಮಗಳಿಗೆ ರೀತಿ ನಡ್ತಿ ಕೊಡ ಮತ್ತೆ ನನಗ ಹೆಂಗ ಹಿಂಗ ಧರ್ಮದಂತ ನಡ್ಕೊತೇವಂತಿ ನೀನು ಹೊಟ್ಟಿ ಹಂಗಿಲ್ಲ ನನ್ನ ಮಗಳನ್ನ ನೀ ತಗೊಂಡ ಹೋದ್ರೆ ಬಿಟ್ಟು ಬಿಡಾಕಿನ ಸರಳ ಮತ್ತೆ ಇಲ್ಲಾರು ಏನು ಅಕ್ಕ್ಯ ನೋಡ ದೇವ್ರಿಗೆ ಗೊತ್ತ